ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂದೇಶ ಭಾಗ ದೇವರ ಸೇವೆ ಮಾಡುವಂತಹ ದೈವಜನರಿಗಾಗಿ, ವಿಶೇಷವಾಗಿ ಪರಾತ್ಪರನಾದ ದೇವರ ದಾಸರಿಗಾಗಿ, ಅಂದರೆ ವಿಶೇಷವಾಗಿ ದೇವರ ಕೈಯಿಂದ ಆರಿಸಲ್ಪಟ್ಟು, ದೇವರಿಂದ ಅಭಿಷೇಕಿಸಲ್ಪಟ್ಟು, ದೇವರಾತ್ಮನಿಂದ ತುಂಬಿಸಲ್ಪಟ್ಟಂತಹ ದೇವದಾಸರ ಜೀವನ ಯಾವ ರೀತಿ ಇರುತ್ತದೆ ಎಂಬುದನ್ನು ಇವತ್ತಿನ ಈ ಸಂದೇಶ ಭಾಗವು ಒಂದು ಕನ್ನಡಿಯಾಗಿ ಪರಾತ್ಪರನಾದ ದೇವದಾಸರ ಜೀವನವನ್ನು ನಮ್ಮೆಲ್ಲರಿಗೂ ಸ್ಪಷ್ಟವಾಗಿ ತೋರಿಸಲು ಸಹಾಯ ಮಾಡುತ್ತದೆ. ಹಾಗೂ ಇವತ್ತಿನ ಈ ಸಂದೇಶ ಭಾಗದಲ್ಲಿ ಪರಾತ್ಪರನಾದ ದೇವರ ದಾಸರನ್ನು ಯಾರು ಗುರುತಿಸುತ್ತಾರೆ ಎಂಬುದನ್ನು ನಾವು ಮೊದಲನೇ ಭಾಗದಲ್ಲಿ ತಿಳಿದುಕೊಳ್ಳೋಣ. ಈ ಸಂದೇಶದ ಎರಡನೆಯ ಭಾಗದಲ್ಲಿ ಪರಾತ್ಪರನಾದ ದೇವರ ದಾಸರ ಜೀವನದಲ್ಲಿ ಏನೆಲ್ಲ ಅವರು ಎದುರಿಸಬೇಕಾಗುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಂದೇಶದ ಮೂರನೆಯ ಭಾಗದಲ್ಲಿ ಯಾಕೆ ದೇವದಾಸರಿಗೆ ಉಪದ್ರವಗಳು ಬರುತ್ತವೆ ಮತ್ತು ಅಂತಹ ಸಂದರ್ಭದಲ್ಲಿ, ಅಂತಹ ಸಮಯದಲ್ಲಿ ಅವರು ಏನು ಮಾಡಬೇಕಾಗುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಂದೇಶದ ನಾಲ್ಕನೆಯ ಭಾಗದಲ್ಲಿ ಎಲ್ಲ ಉಪದ್ರವಗಳಲ್ಲಿಯೂ ದೇವರ ಜೊತೆ ದೇವದಾಸರು ದೇವರ ಸಾಕ್ಷಿಯಾಗಿ ದೇವರೊಂದಿಗೆ ನಡೆದರೆ ಏನಾಗುತ್ತದೆ ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವ. ಇವತ್ತಿನ ಸಂದೇಶ ಭಾಗದ ಹಿನ್ನೆಲೆಯನ್ನು ಒಂದು ಸಲ ನಾವು ಪರಿಚಯ ಮಾಡಿಕೊಳ್ಳೋಣ. ಅಂದರೆ ಇವತ್ತಿನ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂಥ ಸಂದರ್ಭವನ್ನು ಒಂದು ಸಲ ನಾವು ವಾಕ್ಯದ ಮೂಲಕ ತಿಳಿದುಕೊಳ್ಳೋಣ. ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ಭಾಗ ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಹದಿನಾರನೇ ವಚನದಿಂದ ಮೂವತ್ತೊಂದನೇ ವಚನದವರೆಗೂ ಒಂದು ಸಲ ನಾವು ವಾಕ್ಯವನ್ನು ಓದಿಕೊಳ್ಳೋಣ.
ಬಳಿಕ ಪ್ರಾರ್ಥನೆ ನಡೆಯುವ ಆ ಸ್ಥಳಕ್ಕೆ ನಾವು ಹೋಗುತ್ತಿರುವಾಗ ಗಾರುಡಗಾತಿಯಾದ ಒಬ್ಬ ದಾಸಿಯು ನಮ್ಮೆದುರಿಗೆ ಬಂದಳು. ಅವಳು ಕಣಿ ಹೇಳುವುದರಿಂದ ಅವಳ ಯಜಮಾನರಿಗೆ ಬಹು ಆದಾಯವಾಗುತ್ತಿತ್ತು. ಪೌಲನು ನಾವು ಹೋಗುತ್ತಿರುವಾಗ ಅವಳು ಹಿಂದೆ ಬಂದು, ಈ ಮನುಷ್ಯರು ಪರಾತ್ಪರನಾದ ದೇವರ ದಾಸರು, ನಿಮಗೆ ರಕ್ಷಣೆಯ ಮಾರ್ಗವನ್ನು ಸಾರುತ್ತಾರೆ ಎಂದು ಕೂಗುತ್ತಿದ್ದಳು. ಹೀಗೆ ಅನೇಕ ದಿವಸ ಮಾಡಿದ್ದರಿಂದ ಪೌಲನು ಬಹಳವಾಗಿ ಬೇಸರಗೊಂಡು ಹಿಂತಿರುಗಿ ಆ ದೆವ್ವಕ್ಕೆ, ಅವಳನ್ನು ಬಿಟ್ಟು ಹೋಗು ಎಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿನಗೆ ಅಪ್ಪಣೆ ಕೊಡುತ್ತೇನೆ ಎಂದು ಹೇಳಿದನು. ಅದೇ ಗಳಿಗೆಯಲ್ಲಿಯೇ ಅದು ಬಿಟ್ಟು ಹೋಯಿತು. ಅವಳ ಯಜಮಾನರು ತಮ್ಮ ಆದಾಯದ ನಿರೀಕ್ಷೆ ತಪ್ಪಿತಲ್ಲ ಎಂದು ತಿಳಿದು ಪೌಲನನ್ನು ಸೀಲನನ್ನು ಹಿಡಿದು ಚಾವಡಿಗೆ ಅಧಿಕಾರಿಗಳ ಬಳಿಗೆ ಎಳಕೊಂಡು ಹೋದರು. ಅವರನ್ನು ಅಧಿಪತಿಗಳ ಮುಂದೆ ತಂದು, ಈ ಮನುಷ್ಯರು ನಮ್ಮ ಪಟ್ಟಣವನ್ನು ಬಹಳವಾಗಿ ಗಲಿಬಿಲಿ ಮಾಡುತ್ತಾರೆ. ಇವರು ಯೆಹೂದ್ಯರಾಗಿದ್ದು ರೋಮಾಯರಾದ ನಾವು ಅವಲಂಬಿಸಿ ನಡೆಸಕೂಡದಂಥ ಆಚಾರಗಳನ್ನು ಪ್ರಕಟಿಸುತ್ತಾರೆ ಅಂದರು. ಆಗ ದೊಂಬಿ ಜನರು ಕೂಡಿ ಅವರಿಗೆ ವಿರೋಧವಾಗಿ ಒಟ್ಟಾಗಿ ಎದ್ದರು ಮತ್ತು ಅಧಿಪತಿಗಳು ಇವರ ವಸ್ತ್ರಗಳನ್ನು ಹರಿದು ತೆಗೆದು ಚಡಿಗಳಿಂದ ಹೊಡೆಯಬೇಕೆಂದು ಅಪ್ಪಣೆ ಕೊಟ್ಟರು. ಅವರಿಗೆ ಬಹಳ ಪೆಟ್ಟುಗಳನ್ನು ಹೊಡಿಸಿದ ಮೇಲೆ ಸೆರೆಮನೆಯೊಳಗೆ ಹಾಕಿಸಿ ಇವರನ್ನು ಭದ್ರವಾಗಿ ಕಾಯಬೇಕೆಂದು ಸೆರೆಯ ಯಜಮಾನನಿಗೆ ಖಂಡಿತವಾಗಿ ಹೇಳಿದರು. ಅವನು ಇಂಥ ಅಪ್ಪಣೆಯನ್ನು ಹೊಂದಿ ಅವರನ್ನು ಸೆರೆಮನೆಯ ಒಳಕೋಣೆಯಲ್ಲಿ ಹಾಕಿ ಅವರ ಕಾಲುಗಳಿಗೆ ಕೋಳವನ್ನು ಹಾಕಿ ಬಿಗಿಸಿದನು. ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರ ಸ್ತುತಿಪದಗಳನ್ನು ಹಾಡುತ್ತಿದ್ದರು. ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಅಕಸ್ಮಾತ್ತಾಗಿ ಮಹಾಭೂಕಂಪವುಂಟಾಯಿತು. ಸೆರೆಮನೆಯ ಅಸ್ತಿವಾರಗಳು ಕದಲಿದವು. ಅದೇ ಕ್ಷಣದಲ್ಲಿ ಕದಗಳೆಲ್ಲ ತೆರೆದವು, ಎಲ್ಲರ ಬೇಡಿಗಳು ಕಳಚಿಬಿದ್ದವು. ಸೆರೆಯ ಯಜಮಾನನು ನಿದ್ದೆಯಿಂದ ಎಚ್ಚೆತ್ತು ಸೆರೆಮನೆಯ ಕದಗಳು ತೆರೆದಿರುವುದನ್ನು ಕಂಡು ಸೆರೆಯಲ್ಲಿದ್ದವರು ಓಡಿಹೋದರೆಂದು ಭಾವಿಸಿ ಕತ್ತಿಯನ್ನು ಹಿರಿದು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿದ್ದನು. ಆದರೆ ಪೌಲನು ಮಹಾಶಬ್ದದಿಂದ ಕೂಗಿ ಅವನಿಗೆ, ನೀನೇನು ಕೇಡು ಮಾಡಿಕೊಳ್ಳಬೇಡ, ನಾವೆಲ್ಲರೂ ಇಲ್ಲೇ ಇದ್ದೇವೆ ಎಂದು ಹೇಳಲು ಅವನು ದೀಪ ತರಬೇಕೆಂದು ಕೂಗಿ ಒಳಕ್ಕೆ ಹಾರಿ ನಡುಗುತ್ತಾ ಪೌಲ ಸೀಲರ ಮುಂದೆ ಬಿದ್ದನು ಮತ್ತು ಅವರನ್ನು ಹೊರಗೆ ಕರಕೊಂಡು ಬಂದು, ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಕೇಳಲು ಅವರು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆಯಿಡು.
ತಾವು ಇಲ್ಲಿವರೆಗೂ ಆಲಿಸಿದಂಥ ಈ ವಾಕ್ಯ ಭಾಗದಲ್ಲಿ ಪರಾತ್ಪರನಾದ ದೇವರ ದಾಸರು ಎಂದು ಕರೆಯಲ್ಪಟ್ಟಂತಹ ಪೌಲು ಸೀಲರು ಫಿಲಿಪ್ಪಿ ಪಟ್ಟಣದಲ್ಲಿ ಸುವಾರ್ತೆಯನ್ನು ಸಾರಿ ಸಭೆಯನ್ನು ಸ್ಥಾಪಿಸಲು ಹೊರಟಾಗ ಆ ಪಟ್ಟಣದಲ್ಲಿ ಅವರು ಸೆರೆಯಲ್ಲಿ ಬಿದ್ದಿದ್ದು ಹಾಗೂ ಭೂಕಂಪ ಉಂಟಾಗಿ ಅವರು ಬಿಡಿಸಲ್ಪಟ್ಟದ್ದು. ಈ ಸಂದರ್ಭವನ್ನು, ಈ ಸನ್ನಿವೇಶವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಇವತ್ತಿನ ಈ ಸಂದೇಶ ಭಾಗದಲ್ಲಿ ಮೊದಲನೇದಾಗಿ ಪರಾತ್ಪರನಾದ ದೇವರ ದಾಸರು ಎಂದು ಯಾರು ಅವರನ್ನು ಮೊದಲು ಗುರುತಿಸ್ತಾರೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಒಂದು ವಚನವನ್ನು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಹದಿನೇಳನೇ ವಚನ. ಪೌಲನು ನಾವು ಹೋಗುತ್ತಿರುವಾಗ ಅವಳು ಹಿಂದೆ ಬಂದು, ಈ ಮನುಷ್ಯರು ಪರಾತ್ಪರನಾದ ದೇವರ ದಾಸರು, ನಿಮಗೆ ರಕ್ಷಣೆಯ ಮಾರ್ಗವನ್ನು ಸಾರುತ್ತಾರೆ ಎಂದು ಕೂಗುತ್ತಿದ್ದಳು. ಹೀಗೆ ಅನೇಕ ದಿವಸ ಮಾಡಿದ್ದರಿಂದ ಪೌಲನು ಬಹಳವಾಗಿ ಬೇಸರಗೊಂಡು ಹಿಂತಿರುಗಿ ಆ ದೆವ್ವಕ್ಕೆ, ಅವಳನ್ನು ಬಿಟ್ಟು ಹೋಗು ಎಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿನಗೆ ಅಪ್ಪಣೆ ಕೊಡುತ್ತೇನೆ ಎಂದು ಹೇಳಿದನು. ಅದೇ ಗಳಿಗೆಯಲ್ಲಿ ಅದು ಬಿಟ್ಟು ಹೋಯಿತು. ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಯಾವಾಗ ಒಬ್ಬ ವ್ಯಕ್ತಿ ದೇವರಿಂದ ಆರಿಸಲ್ಪಟ್ಟು, ದೇವರಿಂದ ಅಭಿಷೇಕಿಸಲ್ಪಟ್ಟು, ದೇವರ ಮಹಿಮೆಯನ್ನು ಹೊತ್ತು ಸಾಗುತ್ತಾನೋ ಆಗ ಜನರು ಆ ವ್ಯಕ್ತಿಯನ್ನು ಗುರುತಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ದೆವ್ವಗಳು ಆ ವ್ಯಕ್ತಿಯನ್ನು ಗುರುತಿಸುತ್ತವೆ. ಈಗಾಗಲೇ ನಾವು ಓದಿಕೊಂಡಂಥ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ದೆವ್ವ ಇವರು ದೇವರ ದಾಸರು ಎಂದು ಸಾಕ್ಷಿ ನೀಡುತ್ತಾ ಇದೆ. ಆದ್ದರಿಂದಲೇ ಪೌಲನು ಆ ಸ್ತ್ರೀಯೊಳಗಿರುವಂಥ ದೆವ್ವವನ್ನು ಬಿಟ್ಟು ಹೋಗುವಂತೆ ಆಜ್ಞಾಪಿಸುತ್ತಾನೆ. ಒಂದು ಸಲ ನನ್ನ ಜೀವನದಲ್ಲಿ ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ನಡೆದಂಥ ಒಂದು ಘಟನೆಯನ್ನು ನಿಮ್ಮೆಲ್ಲರೊಂದಿಗೆ ಈಗ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಚರ್ಚ್ನಲ್ಲಿ ಉಪವಾಸ ಪ್ರಾರ್ಥನೆಗಳು ನಡೀತಾ ಇದೆ. ಆ ಸಂದರ್ಭದಲ್ಲಿ ನಾನು ಸಹ ಆತ್ಮದಿಂದ ಪ್ರಾರ್ಥಿಸುವಂಥ ಸಂದರ್ಭದಲ್ಲಿ ನನ್ನ ಪ್ರಾರ್ಥನೆ ಮಾಡಲಿಕ್ಕೆ ಮುಂಚೆನೇ ಗಮನಿಸಿದ ಹಾಗೆ ನನ್ನ ರೈಟ್ ಸೈಡ್ ಒಬ್ಬ ಮಹಿಳೆ ಸೀರೆ ಉಟ್ಕೊಂಡು ನನ್ನ ಪಕ್ಕದಲ್ಲಿ ಕೂತಿರೋದನ್ನು ನಾನು ಮೊದಲೇ ಗಮನಿಸಿದೆ. ಆದರೆ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಪ್ರಾರ್ಥನೆಯಲ್ಲಿ ನಿರತಳಾದಾಗ ನನ್ನ ಆತ್ಮಿಕ ಮನೋನೇತ್ರದಲ್ಲಿ ಗಮನಿಸ್ತಾ ಇದ್ದೇನೆ, ಒಬ್ಬ ಯೌವನ ಹುಡುಗಿ ಚೂಡಿದಾರ್ ಹಾಕ್ಕೊಂಡು ನನ್ನ ಪಕ್ಕದಲ್ಲಿ ಕೂತಿರೋ ಹಾಗೆ ನನಗೆ ಕಾಣಿಸ್ತು. ಆಗ ಕಣ್ಬಿಟ್ಟು ನೋಡ್ತೇನೆ, ನನ್ನ ಪಕ್ಕದಲ್ಲಿ ಸೀರೆ ಉಟ್ಕೊಂಡಂಥ ಸ್ತ್ರೀನೇ ಕಾಣಿಸ್ತಾ ಇದ್ದಾರೆ. ಮತ್ತೆ ಕಣ್ಣು ಮುಚ್ಕೊಂಡ್ರೆ ಆ ಯೌವನ ಸ್ತ್ರೀ ಕಾಣಿಸ್ತಾ ಇದ್ದಾಳೆ. ಆಗ ನನಗೆ ಒಂದು ಮೆಲ್ಲನೆ ಸ್ವರ ಕೇಳಿಸ್ತು. ಅದು ಸತ್ತು ಹೋದಂತಹ ಒಂದು ಆತ್ಮ ನನ್ನ ಜೊತೆಗೆ ಮಾತನಾಡ್ತಿದೆ. ಏನಂತಂದರೆ, ನನ್ನ ಆತ್ಮ ಶಾಂತಿಗಾಗಿ ನೀನು ಪ್ರಾರ್ಥಿಸು ಅಂತ ನನ್ನಲ್ಲಿ ಕೇಳಿಕೊಳ್ತು. ಆಗ ಆ ಒಂದು ಆತ್ಮಕ್ಕಾಗಿ ನಾನು ಪ್ರಾರ್ಥಿಸಿದಾಗ ಅದು ಅಲ್ಲಿಂದ ಬಿಟ್ಟು ಹೋಯಿತು. ನಾವು ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಗಮನಿಸಿದಾಗ ದೆವ್ವಗಳ ದಂಡಿನಿಂದ ಹಿಡಿಯಲ್ಪಟ್ಟಿದಂಥ ಒಬ್ಬ ವ್ಯಕ್ತಿಯನ್ನು ಯೇಸು ಬಿಡಿಸಲು ಹೋದಾಗ ಐದನೇ ಅಧ್ಯಾಯ ಏಳನೇ ವಚನದಲ್ಲಿ ಆ ದೆವ್ವ ಯೇಸು ಸ್ವಾಮಿ ಹತ್ರ ಈ ರೀತಿಯಾಗಿ ಸಂಭಾಷಣೆ ಮಾಡುತ್ತೆ. ಯೇಸುವೇ, ಪರಾತ್ಪರನಾದ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ? ದೇವರಾಣೆ ನನ್ನನ್ನು ಕಾಡಬೇಡ ಎಂದು ಹೇಳಿತು. ಈ ಸಂದೇಶದ ಮೊದಲನೆಯ ಅಂಶ ನಮಗೆ ತಿಳಿಸೋದು ಏನಂತಂದರೆ, ಯಾವ ವ್ಯಕ್ತಿ ದೇವರಿಂದ ಆರಿಸಲ್ಪಟ್ಟು ದೇವರ ಆತ್ಮನಿಂದ ಅಭಿಷೇಕಿಸಲ್ಪಟ್ಟು ದೇವರ ಮಹಿಮೆಯನ್ನು ಹೊತ್ತು ಸಾಗುತ್ತಾನೋ ಆ ವ್ಯಕ್ತಿಯನ್ನು ದೆವ್ವಗಳು ಗುರುತಿಸುತ್ತವೆ. ಈಗ ಈ ಸಂದೇಶದ ಎರಡನೆಯ ಭಾಗದಲ್ಲಿ ಪರಾತ್ಪರನಾದ ದೇವರ ದಾಸರು ಏನೆಲ್ಲ ಎದುರಿಸಬೇಕಾಗುತ್ತದೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಸಮಯದ ಅಭಾವ ಇರೋದ್ರಿಂದ ನೀವು ವಚನವನ್ನು ಓದಿಕೊಳ್ಳ್ರಿ. ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ, ಇಪ್ಪತ್ತ್ಮೂರನೇ ವಚನ ಹಾಗೂ ಇಪ್ಪತ್ತ್ನಾಲ್ಕು ಮೂವತ್ತೊಂಬತ್ತನೇ ವಚನದಲ್ಲಿ ನಾವು ಗಮನಿಸಿದಾಗ ಪೌಲು ಶೀಲರು ದೇವರ ಆತ್ಮನಿಂದ ತುಂಬಿಸಲ್ಪಟ್ಟು ದೇವರಿಂದ ಅಭಿಷೇಕಿಸಲ್ಪಟ್ಟು ಪರಾತ್ಪರನಾದ ದೇವರ ಸೇವಕರಾದಾಗ ಜನರು ಮೊದಲನೇದಾಗಿ ಅವರನ್ನು ವಿರೋಧಿಸ್ತಾರೆ. ಎರಡನೇದಾಗಿ ಅಧಿಪತಿಗಳು ಅವರ ವಸ್ತ್ರಗಳನ್ನು ಹರಿದು ತೆಗೆಯುತ್ತಾರೆ. ಮೂರನೇದಾಗಿ ಅವ್ರನ್ನ ಚಡಿಗಳಿಂದ ಹೊಡೆಸ್ತಾರೆ. ನಾಲ್ಕನೇದಾಗಿ ಸೆರೆಮನೆಯೊಳಗೆ ಹಾಕಿಸ್ತಾರೆ. ಐದನೇದಾಗಿ ಅವರ ಕಾಲುಗಳಿಗೆ ಕೋಳ ತೊಡಿಸ್ತಾರೆ. ಹಾಗೂ ಕೊನೆಯದಾಗಿ ಅವ್ರನ್ನ ಈ ಊರನ್ನು ಬಿಟ್ಟು ಹೋಗಬೇಕಂತ ಮೂವತ್ತೊಂಬತ್ತನೇ ವಚನದಲ್ಲಿ ಬೇಡಿಕೊಳ್ತಾರೆ. ನಾವು ಸಹ ನಮ್ಮ ಜೀವನದಲ್ಲಿ ಯಾವಾಗ ಪರಾತ್ಪರನಾದ ದೇವರ ದಾಸರೆಂದು ಎನಿಸಿಕೊಳ್ಳುತ್ತೇವೋ ಆಗ ಜನರು ಸಹ ನಮ್ಮ ವಿರೋಧವಾಗಿ ಎದ್ದೇಳ್ತಾರೆ. ಅಧಿಪತಿಗಳು ನಮ್ಮ ಆತ್ಮಿಕ ವಸ್ತ್ರವನ್ನು ಹಾಗೂ ಪರಿಶುದ್ಧ ವಸ್ತ್ರವನ್ನು ನಾಶಪಡಿಸಲು ಹಾಗೂ ಹರಿದು ತೆಗೆಯಲು ಪ್ರಯತ್ನಿಸುತ್ತಾರೆ. ಹಾಗೂ ದೇವರ ಪರಾತ್ಪರನಾದ ದಾಸರನ್ನು ಈ ಲೋಕದ ಸೆರೆ ಬಂಧಿಸುತ್ತದೆ ಹಾಗೂ ಅಂಧಕಾರದ ಸೆರೆಗಳು ಸಹ, ಸಂಕೋಲೆಗಳು ಸಹ, ಬಂಧನಗಳು ಸಹ ಕೆಲವೊಂದು ಸಲ ದೇವರ ದಾಸರನ್ನು ಬಂಧಿಸುತ್ತದೆ. ಇಷ್ಟೆಲ್ಲ ಪ್ರಯತ್ನಗಳು, ಉಪದ್ರವಗಳು ಯಾಕೆ ದೇವರ ದಾಸರನ್ನು ಬಾಧಿಸುತ್ತದಂದರೆ ಅವರ ಸೇವೆಯನ್ನು ನಿಲ್ಲಿಸೋಕೆ, ಅವರ ಸೇವೆಯನ್ನು ಲಾಕ್ ಮಾಡೋಕ್ಕೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೇವರ ದಾಸರು ಸಹ ಅವರ ಸೇವೆಗಳನ್ನು ಲಾಕ್ ಮಾಡಬಾರ್ದು, ನಿಲ್ಲಿಸಬಾರದು. ಬದಲಾಗಿ ಪೌಲು ಶೀಲರಂತೆ ಸ್ತುತಿಸಿ ಪ್ರಾರ್ಥಿಸಿದಾಗ ದೇವರು ಆ ಲಾಕನ್ನು ಓಪನ್ ಮಾಡ್ತಾರೆ, ಆ ಸಂಕೋಲೆಗಳನ್ನು ಮುರಿದು ಸೆರೆಯಿಂದ ಬಿಡಿಸ್ತಾರೆ. ಈ ಸಂದೇಶದ ಕೊನೆಯ ಅಂಶ, ಎಲ್ಲ ಉಪದ್ರವಗಳಲ್ಲಿಯೂ ಎಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿಯೂ ದೇವದಾಸರು ದೇವರ ಸಾಕ್ಷಿಯಾಗಿ ದೇವರೊಂದಿಗೆ ನಡೆದಾಗ ಏನಾಗುತ್ತದೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಇವತ್ತಿನ ವಾಕ್ಯ ಭಾಗದಲ್ಲಿ ನಾವು ಗಮನಿಸಿದ ಹಾಗೆ ಪೌಲು ಶೀಲರು ಸಂಕೋಲೆಗಳಿಂದ ಬಂಧಿಸಲ್ಪಟ್ಟಾಗಲೂ ಸೆರೆಯಲ್ಲಿ ಬಂಧಿತರಾದಾಗಲೂ ದೇವರನ್ನು ಸ್ತುತಿಸಿ ಪ್ರಾರ್ಥಿಸಿದಾಗ ಅವರ ಸಂಕೋಲೆಗಳು ಮುರಿಯಲ್ಪಡುವುದು ಮಾತ್ರವಲ್ಲದೆ ಸುತ್ತಮುತ್ತಲಿನ ಎಲ್ಲ ಸೆರೆಯಾಳುಗಳ ಸಂಕೋಲೆಗಳು ಮುರಿಯಲ್ಪಟ್ಟವು, ಎಲ್ಲರ ಸೆರೆಯ ಬಾಗಿಲುಗಳು ತೆರೆಯಲ್ಪಟ್ಟವು. ಅಂದರೆ ಅವರಿಗೆ ಮಾತ್ರ ಬಿಡುಗಡೆ ಸಿಗಲಿಲ್ಲ, ಅವರ ಸುತ್ತಮುತ್ತಲಿದ್ದಂಥ ಎಲ್ಲ ಸೆರೆಯಾಳುಗಳಿಗೂ ಬಿಡುಗಡೆ ದೊರಕಿತು. ಈ ಅದ್ಭುತವನ್ನು ಗಮನಿಸಿದಂಥ ಸೆರೆಯ ಕಾವಲುಗಾರನು ಪೌಲು ಸೀಲರ ಮುಂದೆ ಅಡ್ಡಬಿದ್ದು, ಸ್ವಾಮಿ, ನಾವು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಕೇಳುತ್ತಾನೆ. ಈ ಅಂಶವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂತಹ ಸಂದೇಶ ಇದಾಗಿದೆ. ನಾವು ಸಹ ನಮ್ಮ ಜೀವನದ ಎಲ್ಲ ಕಠಿಣ ಪರಿಸ್ಥಿತಿಗಳಲ್ಲೂ ದೇವರ ಜೊತೆನೇ ನಡೆಯುವರಾಗಿದ್ದರೆ, ಎಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲೂ ದೇವರ ಸಾಕ್ಷಿಯಾಗಿ ದೇವರಿಗಾಗಿ ನಿಂತುಕೊಂಡರೆ, ಆಗ ದೇವರ ಅದ್ಭುತ ನಾವು ಮಾತ್ರ ಕಾಣುವುದಲ್ಲದೆ ನಮ್ಮ ಸುತ್ತಮುತ್ತಲಿನ ಜನರು ದೇವರ ಅದ್ಭುತವನ್ನು ಕಾಣುತ್ತಾರೆ. ಅಷ್ಟು ಮಾತ್ರವಲ್ಲದೆ ಆ ಸೆರೆಯ ಕಾವಲುಗಾರನು ನಾವು ರಕ್ಷಣೆ ಹೊಂದಲು ಏನು ಮಾಡಬೇಕೆಂದು ಪೌಲು ಸೀಲರ ಮುಂದೆ ಅಡ್ಡಬಿದ್ದು ಕೇಳಿದ ಹಾಗೆ ನಮ್ಮ ಸುತ್ತಮುತ್ತಲಿನ ಜನರು ಸಹ ನಾವು ರಕ್ಷಣೆಗೆ ಬರಬೇಕಾದರೆ ಏನು ಮಾಡಬೇಕೆಂದು ನಮ್ಮನ್ನು ಸಹ ಹುಡುಕಿ ಬರುತ್ತಾರೆ. ನಾವು ಸಹ ಪೌಲು ಸೀಲರಂತೆ ಎಲ್ಲ ಸಂದರ್ಭದಲ್ಲೂ ಮೌನವಾಗಿ ಎಲ್ಲವನ್ನ ಸಹಿಸಿಕೊಂಡು ಸ್ತುತಿಸಿ ಪ್ರಾರ್ಥಿಸುವವರಾದರೆ ಆತ್ಮಗಳು ರಕ್ಷಣೆ ಹೊಂದುವುದು ಮಾತ್ರವಲ್ಲದೆ ದೇವರ ಸಭೆಯು ನಮ್ಮ ಮೂಲಕ ಕಟ್ಟಲ್ಪಡುತ್ತದೆ. ಇವತ್ತಿನ ಈ ಸಂದೇಶ ಭಾಗ ಎಲ್ಲರಿಗೂ ಪ್ರಯೋಜನಕಾರಿಯಾಗಿತ್ತು ಎಂದು ಭಾವಿಸುತ್ತಾ ಇವತ್ತಿನ ಈ ಸಂದೇಶ ಭಾಗವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.
ಈ ಬಣ್ಣದ ಲೋಕದಲ್ಲಿ ನಿನ್ನ ಕೃಪೆ ನೆನೆದಾಗ ಎಲ್ಲವೂ ಬರಿದಾಯಿತು. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆ ನನಗೆ ಹೊಸ ಜೀವ ಪ್ರಸಾದಿಸಿತು. ನಾನೇನಾಗಿರುವೆ ಅದು ನಿನ್ನ ಕೃಪೆಯೇ, ಮುಂದೆ ಏನಾಗುವೆನು ಅದು ನಿನ್ನ ಕೃಪೆಯೇ. ನಾನೇನಾಗಿರುವೆ ಅದು ನಿನ್ನ ಕೃಪೆಯೇ, ಮುಂದೆ ಏನಾಗುವೆನು ಅದು ನಿನ್ನ ಕೃಪೆಯೇ.